Actively going negative. Say, we told you not to eat. Those people in Delhi who are eating today, what type of
Hi friends, welcome back to my channel. So ಇವತ್ತಿನ ವಿಡಿಯೋದಲ್ಲಿ ಒಂದೊಳ್ಳೆ ರೆಸಿಪಿ ಆ್ಯಂಡ್ ನೆಕ್ಸ್ಟು ಒಂದೊಳ್ಳೆ ಸ್ವೀಟು, ಹಾಗೆಯೇ ಕೆಲವೊಂದು ಮೋಟಿವೇಟ್ ಟಿಪ್ಸು ಎಲ್ಲದಕ್ಕೂ ತುಂಬ ಜನ ರಿಕ್ವೆಸ್ಟ್ ಮಾಡಿ ಕೇಳ್ಕೊಳ್ಳೋದು ಮನಿ ಸೇವಿಂಗಿಗೆ ಜಾಸ್ತಿ. ಆ್ಯಂಡ್ ನೆಕ್ಸ್ಟು ಫ್ಯಾಮಿಲಿ ಇಶ್ಯೂಸ್ ಕೂಡ ಹೇಳ್ತೀರಾ ಕೆಲವೊಬ್ಬರು, ಅದಕ್ಕೆ ಎಲ್ಲ ಸೇರಿ ಇವತ್ತಿನ ವಿಡಿಯೋದಲ್ಲಿ ಒಂದೊಳ್ಳೆ ಕಂಪ್ಲೀಟ್ ವ್ಲಾಗಾಗಿ ನೋಡೋಣ. ನಾನಿವತ್ತು ಬಸ್ಸಾರು ಮಾಡ್ತಾಯಿದ್ದೀನಿ. ಸಿಲ್ಕರ್ವೆ ಸೊಪ್ಪು ಅಂತ ಹೇಳ್ತೀವಿ. ಸೊ ಅದನ್ನು ತಂದಿದ್ರು ಮನೆಯವರು. ಸೊ ಅದನ್ನೆಲ್ಲ ಕಟ್ ಮಾಡಿ ನೀಟಾಗಿ ಒಂದು ಬಕೆಟಲ್ಲಿ ನೀರು ಹಾಕ್ಬಿಟ್ಟು ಡಿಪ್ ಮಾಡಿದ್ದೀನಿ. ಈಗ ಎಣ್ಣೆಯಲ್ಲಿ ಒಂದು ಸ್ಪೂನಷ್ಟು ಜೀರಿಗೆ, ಮೆಣಸು, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಚಿಕ್ಕದಾಗಿ ಒಂದು ಶುಂಠಿ ತುಂಡು, ಸ್ವಲ್ಪ ಚಿಕ್ಕದಾಗಿ ಹಾಕ್ತಿದ್ದ ಹಾಗೆ ಟೇಸ್ಟ್ ಚೆನ್ನಾಗಿರುತ್ತೆ. ಕೆಲವರು ಶುಂಠಿ ಹಾಕಬೇಡಿ ಅಂತೀರ, ಬಟ್ ನನಗೆ ಶುಂಠಿ ಹಾಕದೆ ಮಾಡಿದ್ರೆ ಏನೋ ಒಂಥರ ಅನಿಸುತ್ತೆ. ಸೊ ತಪ್ಪೇನಿಲ್ಲ, ಹಾಕ್ಬೋದು. ಹಾಗೆಯೇ ಈರುಳ್ಳಿ ಒಂದು ದೊಡ್ಡದು ಈರುಳ್ಳಿ, ಕರಿಬೇವಿನ ಸೊಪ್ಪು ಧಾರಾಳವಾಗಿ ಹಾಕ್ಕೊಂಡಿದ್ದೀನಿ. ಮತ್ತು ಬಂದು ಒಂದು 2 ಟೊಮೆಟೊ. ಬಸ್ಸಾರು ನಮ್ಮ ಮನೇಲಿ ನಾನು ನಮ್ಮ ಮನೆಯವರು ತುಂಬ ಇಷ್ಟವಾಗಿ ತಿಂತೀವಿ. ಮಕ್ಕಳಿಗೆ ಈಗ ನಾನು ಸ್ವಲ್ಪ ಈಗ ಜಾಸ್ತಿನೇ ರೂಢಿ ಮಾಡ್ತಾಯಿದ್ದೀನಿ. ಯಾಕಂದರೆ ಮಕ್ಕಳು ಆದಷ್ಟು ಎಲ್ಲ ರೀತಿ ಸಾರು, ಸಾಂಬಾರು, ತರಕಾರಿಗಳು ಇದನ್ನೆಲ್ಲ ತಿನ್ನೋದಕ್ಕೆ ರೂಢಿ ಮಾಡ್ಕೋಬೇಕು. ಬಸ್ಸಾರು ಅಂದ್ರೇ ಒಂಥರ ಮಾಡ್ಕೊಳ್ಳೋರು ಮಕ್ಕಳು, ಬಸ್ಸಾರ ಬೇಡ ಅನ್ನೋರು. ಸೊ ಇವಾಗ ಆ ಥರ ಎಲ್ಲ ಏನಿಲ್ಲ, ಮಾಡಿದ್ರೆ ಧಾರಾಳವಾಗಿ ಹಾಕ್ಸ್ಕೊಂಡು ತಿಂತಾರೆ. ಸೊಪ್ಪಿನ ಪಲ್ಯ ಈ ಥರ ಎಲ್ಲನೂ ಮಕ್ಕಳಿಗೆ ನಾನು ರೂಢಿ ಮಾಡ್ತಾಯಿದ್ದೀನಿ. ಕೆಲವ್ರ ಮನೆಗಳಲ್ಲಿ ಮಕ್ಕಳು ಸೊಪ್ಪು ತರಕಾರಿ ಅಂದ್ರೇ ಹಿಂದೆ ಮುಂದೆ ನೋಡ್ತಾರೆ, ನಮ್ಮ ಮನೇಲೂ ಹಾಗೇ. ಬಟ್ ಈಗ ಆ ಥರ ನಾನು ರೂಢಿಗೆ ಬಿಡ್ತಿಲ್ಲ. ಸೊ ಏನಾಯಿತು ಅಂತಂದರೆ, ಮಕ್ಕಳಿಗೆ ಎಲ್ಲ ಊಟಗಳನ್ನು ತಿನ್ನುವಾಗಲೇ ಅವ್ರಿಗೆ ಪೌಷ್ಟಿಕಾಂಶ ಸೇರೋದು. ಅಷ್ಟು ಅಲ್ದಿರ ಇದು ನಮ್ಮ ಕರ್ನಾಟಕದ ಮೇಯ್ನ್ ಡಿಶ್ ಬಸ್ಸಾರು, ಮುದ್ದೆ, ಸೊಪ್ಪಿನ ಪಲ್ಯ ಅನ್ನೋದು ಅಲ್ವಾ. ಅದನ್ನೇ ಬಿಟ್ಟರೆ ಹೇಗೆ? ಇದರಲ್ಲಿ ಹೇರಳವಾದಂಥ ಹೆಲ್ತ್ ಬೆನಿಫಿಟ್ಸ್ ಇದೆ. ಅದನ್ನು ನಮ್ಮ ಮಕ್ಕಳಿಗೆ ನಾವು ರೂಢಿ ಮಾಡಬೇಕು. ನಾವು ಹಾಗೆ ಬಿಟ್ರಿ ಅಂದರೆ ಅವರು ಅದನ್ನು ಮರ್ತೋಗ್ತಾರೆ, ಇಲ್ಲ ಅಂದರೆ ನೆಗ್ಲೆಕ್ಟ್ ಮಾಡ್ತಾರೆ. ಸೊ ನಾವು ಎಲ್ಲವನ್ನು ರೂಢಿ ಮಾಡಬೇಕು. ನಮ್ಮ ಅಪ್ಪ ಅಮ್ಮ ನಮಗೆ ಹೇಗೆ ಎಲ್ಲ ರೀತಿ ಊಟಗಳನ್ನ ತಿನ್ನೋದಕ್ಕೆ ರೂಢಿ ಮಾಡಿಸಿದ್ರು ಅದೇ ಥರನೇ. ಸೊ ನಮ್ಮ ಒಂದು ಪಾರಂಪರ್ಯವಾದಂತಹ ಫುಡ್ಗಳನ್ನು ನಾವು ಯಾವತ್ತೂ ಮಿಸ್ ಮಾಡಬಾರ್ದು. ಸೊ ನಾನು ಇವತ್ತು ಒಂದು 2 ಥರ ಕಾಳು ಹಾಕಿ ಮಾಡ್ತಾಯಿದ್ದೀನಿ. ಒಂದು ತೊಗರಿಬೇಳೆ, ಒಂದು ಅಲಸಂದಿ ಕಾಳು ಹಸಿದು. ಸೊ ಇದು ಫುಲ್ಲಾಗೆ ಸೆಟ್ ಮಾಡಿಕೊಂಡೆ ನಾನು. ಒಂದರಲ್ಲಿ ಬಂದು ಪೌಡರ್ ಹಾಕಿದ್ದೀನಿ, ಮಿಲ್ಲೆಟ್ ಪೌಡರ್ ಹಾಕಿದ್ದೀನಿ. ಮತ್ತು ಉಪ್ಪು 1 kg ಉಪ್ಪು ಪೂರ್ತಿ ಇಡಿಸ್ತು. 1 kg ಮೇಲೇ ಹಿಟ್ಟು ಕೂಡ ಇಡಿಸ್ತು ನನಗೆ. ಸೊ ಆಲ್ಮೋಸ್ಟ್ ಈ ಕಾಲು ಭಾಗ ಕೂಡ ಖಾಲಿ ಮಾಡಿದ್ದೀನಿ. ಆಗಾಗ ಮಕ್ಕಳಿಗೆ ಗಂಜಿ ಮಾಡಿಕೊಡ್ತಿದ್ದೀನಿ. ಇದು ಬಂದು ಗೋವಾದಲ್ಲಿ ತಗೊಂಡಿದ್ದು. ಸೊ ಅದ್ರ ಗುರುತಿಗೆ ಇದನ್ನು ಇಟ್ಟಿಟ್ಟೆ, ಇನ್ನೂ ಏನೂ ಇಟ್ಟಿಲ್ಲ. ಏನಾದರೂ ಇಡೋದಕ್ಕೆ ಪ್ಲ್ಯಾನ್ ಮಾಡಬೇಕು, ಜಸ್ಟ್ ಇಟ್ಟಿದ್ದೀನಿ ಅಷ್ಟೇ. ಹಾಗೆಯೇ ಸಾಂಬಾರಿಗೆ ಅಂದರೆ ಬಸ್ಸಾರಿಗೆ ರೆಡಿ ಮಾಡಿಬಿಟ್ಟು ಈಗ ಪಲ್ಯಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಪಲ್ಯಕ್ಕೆ ಹಸೆ ಕೊಬ್ಬರಿ ತುರ್ವಿರೋದು, ಅಂದರೆ ಮಿಕ್ಸಿಗೆ ಹಾಕಿನೇ ನಾನು ಗ್ರೈಂಡ್ ಮಾಡ್ಕೊಂಡಿದ್ದೆ. ತುರ್ವೋದಕ್ಕೆ ಅಷ್ಟೊಂದು ಪೇಷನ್ಸ್ ಇರಲಿಲ್ಲ. ಸೊ ಎಲ್ಲ ಕಟ್ ಮಾಡಿ ರುಬ್ಬಿಟ್ಟು ನಾನು ಅದನ್ನು ಬಂದು ಒಂದು ಕಂಟೈನರಲ್ಲಿ ಹಾಕಿಟ್ಕೊಳ್ತೀನಿ. ಸೊ ಈ ರೀತಿ ಅಡುಗೆಗಳು ಮಾಡುವಾಗ ಸಡನ್ನಾಗಿ ನಮ್ಮ ಕೈಗೆ ಸಿಗುತ್ತೆ. ಸೊ ಕೊಬ್ಬರಿ, ಹಸೆ ಕೊಬ್ಬರಿ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೋತೀನಿ, ನನಗೆ ತುಂಬ ಇಷ್ಟ ಕೊಬ್ಬರಿ ಫ್ಲೇವರು. ಸೊ ತೆಂಗಿನಕಾಯಿಗಳು ವೇಸ್ಟ್ ಮಾಡಬೇಡ ಅಂತ ನಮ್ಮ ಮನೆಯವ್ರು ಯಾವಾಗಲೂ ನನಗೆ ರಿಮೈಂಡ್ ಮಾಡ್ತಾ ಇರ್ತಾರೆ, ಹಾಕಿ ಅಡುಗೆ ಎಲ್ಲ ಮಾಡ್ತಾ ಇರೋ ಆಗಾಗ ಅಂತ. ಸೊ ಅದಕ್ಕೆ ನಾವು ಅದನ್ನು ಮಿಸ್ ಮಾಡಬಾರ್ದು. ಆ್ಯಂಡ್ ನೆಕ್ಸ್ಟು ತೆಂಗಿನಕಾಯಿ ಒಡ್ಕೊಳ್ಳೋದಕ್ಕೇ ಸೋಂಬೇರಿತನ ಬಂದ್ಬಿಡುತ್ತೆ ಒಂದೊಂದ್ಸಲಿ. ಅದಕ್ಕೇ ಟೈಮ್ ಇದ್ದಾಗೆಲ್ಲ ಆಗಾಗ ಎರಡೆರಡು ಒಡ್ಕೊಂಡು ಎಲ್ಲ ಸಣ್ಣ ಸಣ್ಣ ಪೀಸ್ಗಳಂಗೆ ಮಾಡಿ ಮಿಕ್ಸಿ ಜಾರ್ಗೆ ಹಾಕಿ ಚೆನ್ನಾಗಿ ರುಬ್ಕೊಬಿಡ್ತೀನಿ. ಮೊದಲು ತುರುಕೊಳ್ತಾ ಇದ್ದೆ, ಟೈಮ್ ಇದ್ದರೆ ಯಾವ ಥರ ಆಗುತ್ತೋ ಆ ಥರ ಮಾಡ್ಕೊಳ್ತೀನಿ. ಸೊ ಎಲೆಕ್ಟ್ರಿಕಲ್ದು ಬರುತ್ತಲ್ವ, ಅಂದರೆ ಕೊಬ್ಬರಿದು ತುರುವದೆ, ಅದನ್ನು ತಗೋಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀನಿ. ನೋಡಬೇಕು ಯಾವ್ದು ಬ್ರ್ಯಾಂಡ್ ಚೆನ್ನಾಗಿದೆಯೋ ಅದನ್ನು ನೋಡಿ ತಗೊಳ್ಳೋಣ ಅಂತಿದ್ದೀನಿ. ಬಟ್ ಈ ಥರ ಮಾಡೋದು ಒಳ್ಳೆಯದೇ, ಇಲ್ಲಾಂದರೆ ತುರುವೋದು ಸ್ವಲ್ಪ ಎಲೆಕ್ಟ್ರಿಕಲ್ ಯೂಸ್ ಮಾಡೋದು ಒಂದು ಸ್ವಲ್ಪ ಸೇಫ್ ಅನ್ನಿಸ್ತು. ಯಾಕಂದರೆ ಇದು ಕಟ್ ಮಾಡಿ ತೆಗೆಯುವಾಗ ಅದರಲ್ಲಿ ನಾವು ಚಾಕುವನ್ನು ಬಳಸಿ ಆ ತೆಂಗಿನಕಾಯಿಗಳನ್ನೆಲ್ಲ ಹೊರಗಡೆ ತೆಗೆಯುವಾಗ ಕೈಗೆಲ್ಲಿ ತಿವ್ಕೊಳ್ಳುತ್ತೋ ಅಂತ ಭಯ ಆಗುತ್ತೆ. ತುರುವೋದಕ್ಕೆ ಕೈಯಲ್ಲಿ ತುರುವುವಾಗ ಒಂಚೂರು ಕೈ ಮಿಸ್ ಆದ್ರೂ ಎಲ್ಲಿ ಕೈಗಿದಾಗುತ್ತೋ ಅಂತ ಭಯ ಆಗುತ್ತೆ. ಸೊ ತೆಂಗಿನಕಾಯ್ದು ಬಂದು ಅದನ್ನು ತುರುವಿಟ್ಕೊಳ್ಳೋದೇ ಒಂದು ದೊಡ್ಡ ಕೆಲಸ ಆಗ್ಬಿಡುತ್ತೆ ಒಂದೊಂದ್ಸಲಿ. ಎಷ್ಟೇ ಇಂಟ್ರೆಸ್ಟ್ ಇಟ್ಟು ಮಾಡಿದ್ರು ಏನಾದರೂ ಒಂದು ಏಟ್ ಮಾಡ್ಕೊಳ್ತೀನಿ. ಅದಕ್ಕೆ ಯೋಚನೆ ಮಾಡ್ತಿದ್ದೀನಿ, ನೋಡಬೇಕು ಯಾವುದಾದ್ರೂ ಎಲೆಕ್ಟ್ರಿಕಲ್ದು ಇದ್ದರೆ ಅದರದ್ದು ನೋಡೋಣ ಅಂತ. ಈಗ ನಾನು ಒಂದು ಸ್ವಲ್ಪ ಹಲಸಂದಿ ಕಾಳು ಹಾಕಿ, ಸೊಪ್ಪು ಹಾಕಿ, ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ಕೊಂಡೆ. ತೊಗರಿ ಬೇಳೆ ಬಂದು ಅರ್ಧ ಬೆಂದ ಮೇಲೆ ನಾನು ಅಲಸಂದಿ ಕಾಳನ್ನು ಹಾಕ್ಕೊಂಡೆ ಹಸಿದು, ಯಾಕಂದರೆ ಅದು ಸ್ವಲ್ಪ ಬೇಗ ಬೆಂದ್ಬಿಡತ್ತೆ ಅಂತ. ಅದು ಹಾಕ್ತಿದ್ದ ಹಾಗೆಯೇ ಸೊಪ್ಪನ್ನು ಹಾಕಿ ಬೇಯಿಸ್ಕೊಂಡಿದ್ದಾಯಿತು. ಈಗ ನಾನು ಎಲ್ಲ ರುಬ್ಬೋದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಸೊಪ್ಪು ಕಾಳು ಏನು ಬೇಯಿಸ್ಕೊಂಡಿರ್ತೀವೋ ಅದು ಒಂದು ಒಂದೂವರೆ ಸೌಟಷ್ಟು ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಕೊಂಡಿದ್ದೀನಿ. ಈಗ ಅದ್ರದ್ದು ಬಸ್ದಿರೋ ನೀರನ್ನೇ ಹಾಕಿ ಇನ್ನೊಂದ್ಸಲಿ ರುಬ್ಕೊಂಡಿದ್ದೀನಿ, ನೈಸಾಗಿ ರುಬ್ಕೊಂಡಿದ್ದೀನಿ. ಸೊ ಇದಕ್ಕೆ ನಾನು ಸಪ್ರೇಟಾಗಿ ಒಗ್ಗರಣೆ ಏನು ಹಾಕಕ್ಕೆ ಹೋಗ್ತಿಲ್ಲ. ಹಾಗೆ ನಾನು ಒಂದು 2ರಿಂದ 3 ಕುದಿ ಕುದಿಸ್ಕೊಂಡು ಆಫ್ ಮಾಡ್ತೀನಿ. ಬಸ್ಸಾರು, ರಸಮ್ ಈ ಎರಡನ್ನೂ ಅಷ್ಟೇ ಜಾಸ್ತಿ ಕುದಿಸ್ಕೋಬಾರ್ದು, ಅದ್ರದ್ದು ಒರಿಜಿನಲ್ ಫ್ಲೇವರ್ ಬಂದು ಒಂಥರ ಚೇಂಜ್ ಆಗಿಬಿಡುತ್ತೆ. ಸೊ ಅದಕ್ಕೆ ಜಾಸ್ತಿ ಕುದಿಸ್ಕೊಳ್ಳೋ ಹಾಗಿಲ್ಲ.
ಈಗ ಎಲ್ಲನೂ ನೀಟಾಗಿ ಅದೇ ನೀರು ಏನು ಬಸ್ತಿದ್ದೀವಿ ಕಾಳು ಸೊಪ್ಪಿನ ನೀರು ವೇಸ್ಟ್ ಮಾಡಿದೆ ಹಾಕ್ಕೊಂಡು ಹಾಕ್ಕೊಂಡು ಕಲಿಸ್ಕೊತಿದ್ದೀನಿ. ಜಾಸ್ತಿ ನೀರಾಗಬಾರ್ದು. ನಮ್ಮ ಮನೆಯವ್ರಿಗೆ ಸಾರು ತುಂಬ ಗಟ್ಟಿ ಇರಬೇಕು. ಗಟ್ಟಿ ಅಂದರೆ ತುಂಬ ನೀರಿರಬಾರ್ದು, ಗಟ್ಟಿಯಾಗಿರಬೇಕು. ನೀರಾಗಿದ್ದರೆ ಅವರು ಇಷ್ಟಪಡಲ್ಲ. ಸೊ ರಸ ಮಾತ್ರನೇ ನೀರಂಗಿರಬೇಕು, ಇನ್ನು ಎಲ್ಲನೂ ಗಟ್ಟಿಯಾಗಿರ್ಬೇಕು ಸಾರು ಅಂತ ನನಗೆ ಅಡ್ವೈಸ್ ಮಾಡ್ತಾರೆ. ಸೊ ಅದಕ್ಕೆ ಅದು ಮನಸ್ಸಲ್ಲಿ ಇಟ್ಕೊಂಡೇ ನಾನು ನೀರು ಕಮ್ಮಿ ಹಾಕಿ ಮಾಡಿದೆ. ಈಗ ಸಾರು ಒಂದೆರಡು ಕುದಿ ಬರ್ತಿದ್ದ ಹಾಗೆ ಸೈಡ್ಗಿಟ್ಟು ಈಗ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಸೊಪ್ಪಿಗೆ ಒಗ್ಗರಣೆ ಹಾಕ್ಕೊಂಡ್ರೆ ಮುಗೀತು. ಮುದ್ದೆ ಮೊದಲೇ ಮಾಡಿಟ್ಟಿದ್ದೀನಿ. ಹಾಗೆ ಇವತ್ತು ಬಂದು ಇನ್ನೊಂದು ಸ್ಪೆಷಲ್ ಆಗಿ ಅಡುಗೆ ಮಾಡೋಣ ಅಂತ ಅದನ್ನು ಮಾಡಬೇಕು. ಈಗ ಸೊಪ್ಪು ಮತ್ತು ಕಾಳು ಎಲ್ಲನೂ ಹಾಕಿ ನೋಡೋದಕ್ಕೆ ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಒಂದೆರಡು ಸೌಟು ಅನ್ನಕ್ಕೆ ಈ ಪಲ್ಯ ಹಾಕಿ ಒಂದು ಸ್ಪೂನ್ ತುಪ್ಪ ಹಾಕಿ ಒಂಚೂರು ಪೆಪ್ಪರ್ ಪೌಡ್ರ್ ಹಾಕ್ಕೊಂಡು ತಿಂದರೆ ಅಷ್ಟೇ ಚೆನ್ನಾಗಿರುತ್ತೆ. ಬಾಣಂತಿಯರಿಗಂತೂ ಸಿಕ್ಕಾಪಟ್ಟೆ ಹಾಲು ಚೆನ್ನಾಗಾಗುತ್ತೆ. ಪ್ರೆಗ್ನೆನ್ಸಿಯಲ್ಲಂತೂ ಬೇಬಿಗೆ ಒಂದು ಹೆಲ್ದಿ ಫುಡ್ ನೀವು ಕೊಟ್ಟಂಗಾಗುತ್ತೆ. ಸೊ ಅದಕ್ಕೆ ಇದನ್ನು ಟ್ರೈ ಮಾಡಿ ನೋಡ್ಕೊಳ್ಳಿ. ಬಸ್ಸಾರೆಲ್ಲ ರೆಡಿ ಆಯಿತು. ಇದು ಹೂರ್ಣ ಬಂದು ಒಂಚೂರು ಕಡುಬು ಮಾಡಿದ್ದೆ, ಅದರದ್ದು ಹೂರ್ಣ ನಾನು ಹೂರ್ಣ ಉಳಿಸ್ಕೊಂಡಿದ್ದೆ ಒಂಚೂರು ಮಾಡಿದ್ದು. ಸೊ ಅದನ್ನು ಹಾಗೆ ಇನ್ನೊಂಚೂರು ಕಡುಬು ಕಟ್ಟೋಣ ಅಂತ ಹೇಳಿ ಒಂದು 10-12 ಕಡುಬಿಗೆ ಕರೆಕ್ಟಾಗಿರುತ್ತೆ ಅಂತ ಹೇಳಿ ನೀರಿಟ್ಟಿದ್ದೀನಿ. ನೀರಿಗೆ ಒಂದು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಕುದಿಯೋ ಸ್ಟೇಜಲ್ಲಿ ಒಂದು 250 ಗ್ರಾಮಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪನೇ ಮಾಡ್ಕೊಳ್ತಾ ಇರೋದು, ಸೊ ಅದು ಹೂರ್ಣ ವೇಸ್ಟ್ ಆಗುತ್ತೆ ಅಂತ. ಸೊ ಹಾಸ್ಪಿಟ್ಲಲ್ಲಿ ಇದ್ದಿದ್ದರಿಂದ ನನ್ನಿಂದ ಕಡುಬು ಮಾಡೋಕ್ಕಾಗಿರಲಿಲ್ಲ. ಸೊ ಅದೊಂಥರ ಬೇಜಾರಿತ್ತು. ಯಾಕಂದರೆ ಪ್ರತಿಯೊಂದು ಹಬ್ಬದಲ್ಲೂ ನಾವು ಎಲ್ಲರ ಮನೆಗಳಲ್ಲೂ ಏನು ಮಾಡ್ತಾರೋ ಅದನ್ನೇ ನಾವು ಮಾಡ್ಕೊಂಡು ತಿಂದು ನಮಗೂ ಅಭ್ಯಾಸ ಅಲ್ವಾ. ಸೊ ಅದೇನೇ ತಾನೇ ಹಬ್ಬ ಅನ್ನೋದು. ಸೊ ಅದು ಇಲ್ದಿದ್ದಾಗ ಬೇಜಾರಾಗಿತ್ತು ನನಗೆ. ಸೊ ಅದಕ್ಕೆ ನಾನು ಮನೆಗೆ ಬಂದಮೇಲೆ ಎಲ್ಲ ಅಡುಗೆಗಳನ್ನೂ ಮಾಡಿದ್ದೆ ಒನ್ಸು. ಉದ್ದಿನ ವಡೆ, ಹೆಸರುಬೇಳೆ, ಕಡುಬು ಎಲ್ಲ ಮಾಡಿದ್ದೆ. ಅದರಲ್ಲಿ ಉಳಿದಿರುವಂಥ ಹೂರ್ಣದಲ್ಲೇ ನೆಕ್ಸ್ಟ್ ಡೇ ಮತ್ತೆ ಮಾಡ್ತಿರೋದು ನಾನು. ಸೊ ಈಗ ಚೆನ್ನಾಗಿ ಕಡುಬು ಕಟ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಕಟ್ಕೊಂಡು ಫಸ್ಟಾಗಿ ಎಲ್ಲನೂ ಚೆನ್ನಾಗಿ ಒಂದು ಸ್ವಲ್ಪ ಕೂಡ ಹಿಟ್ಟು ನಮಗೆ ಗಂಟಾಗದಿದ್ದಂಗೆ ಎಷ್ಟಾಗುತ್ತೋ ಅಷ್ಟು ನಮ್ಮ ಕೈಯಲ್ಲಿ ನಾದ್ಕೋಬೇಕು. ನಾದ್ಕೊಂಡು ಆಮೇಲೆ ನಾವು ಹೂರ್ಣವನ್ನು ಹಾಕ್ಕೋಬೇಕು. ಸೊ ಇದನ್ನು ಮತ್ತೆ ಹಬೆ ಕಟ್ತೀರಾ ಅಂದರೆ ಖಂಡಿತವಾಗ್ಲೂ ನಾನು ಕಟ್ಟಲ್ಲ. ಯಾಕಂದರೆ 3 ಸಲ ತಟ್ಟೆಯನ್ನು ಮುಚ್ಚಿ ಮುಚ್ಚಿ ಚೆನ್ನಾಗಿ ತೊಳಸ್ಕೊಂಡು ನಾನು ಹಿಟ್ಟನ್ನು ಬೇಯಿಸ್ಕೊಂಡಿರೋದು. ಸೊ ಆ ಕಾರಣದಿಂದ ನನಗೆ ಇದನ್ನು ಮಾಡಬೇಕು ಅಂತ ಅನಿಸ್ಲಿಲ್ಲ. ಸೊ ನಾನು ಬಂದು ಇದು ಮಾಡಿದ್ದು ಮನೆಯವ್ರಿಗೆ ತುಂಬಾ ಇಷ್ಟ ಆಯಿತು. ಯಾಕಂದರೆ ಅವ್ರಿಗೆ ಕಡುಬಂದರೆ ತುಂಬಾ ಇಷ್ಟ, ದಿನ ಮಾಡಿಕೊಟ್ರು ತಿಂತಾರೆ. ಸೊ ಅಟ್ಲೀಸ್ಟ್ 10 days once ಆದರೂ ಮಾಡಿಬಿಡ್ತೀನಿ. ನನಗೂ ಅಷ್ಟೇ ಈ ನಡುವೆ ರೂಢಿ ಆಗಿಬಿಟ್ಟಿದೆ ತಿಂದು. ಏನಿಲ್ಲ, ಸಿಂಪಲ್ಲಾಗಿ ಕೊಬ್ಬರಿ ಮತ್ತು ಹಸಿ ಕಡಲೆ ಬೀಜ, ನೆಕ್ಸ್ಟು ಒಂದು ಸ್ವಲ್ಪ ಗಸಗಸೆ ಇದ್ದರೆ ಹಾಕ್ಕೋಬೋದು, ಎಳ್ಳು ಗಸಗಸೆ ಎಲ್ಲ ಹಾಕಿ ಚೆನ್ನಾಗಿ ರೋಸ್ಟ್ ಮಾಡಿ ಸಿಪ್ಪೆ ತೆಗೆದು ರುಬ್ಬಿ ಅದಕ್ಕೆ ನಾಟಿ ಸಕ್ಕರೆ ಒಂದು 2ರಿಂದ 3 ಏಲಕ್ಕಿ ಫ್ಲೇವರ್ಗೆ ಹಾಕಿಬಿಟ್ಟು ನಾಟಿ ಸಕ್ಕರೆ ಹಾಕಿ ಬೆರೆಸಿದ್ದೆ. ಸೊ ಅದಕ್ಕೆ ಕಡುಬು ಕಟ್ಟಿದ್ದಾಯಿತು. ಫೈನಲಿ ಎಲ್ಲ ಅಡುಗೆನೂ ಮುಗ್ದಿದ್ದಾದಮೇಲೆ ಮನೆಯವ್ರಿಗೆ ಊಟಕ್ಕೆ ಇಟ್ಬಿಟ್ಟು ನಾನೀಗ ಮನೆ ಕ್ಲೀನ್ ಮಾಡ್ಕೋಬೇಕು. ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾದಮೇಲೆ ಪೂಜೆ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡು ಪೂಜೆ ಕೂಡ ಮಾಡಬೇಕು. ಸೊ ಒಂದು ಸ್ವಲ್ಪ ಕಡಲೆಕಾಯಿ ಕೂಡ ಬೇಯಿಸಿದ್ದೆ, ಅದನ್ನು ಮನೆಯವ್ರಿಗೆ ಬಿಡಿಸ್ಕೊಟ್ಟೆ. ಅವರು ನೆಮ್ಮದಿಯಾಗಿ ಹೊಟ್ಟೆ ತುಂಬ ಊಟ ಮಾಡಿಬಿಟ್ಟು ಹೊರಗಡೆ ಹೋದರು ಕೆಲಸಕ್ಕೆ. ಸೊ ಹೌಸ್ ವೈಫ್ ಆದಮೇಲೆ ಸಿಕ್ಕಾಪಟ್ಟೆ ಎಲ್ಲರಿಗೂ ಸ್ಟ್ರಗಲ್ಸ್ ಇರುತ್ತೆ. ಒಬ್ಬೊಬ್ರಿಗೆ ಒಂದೊಂದು ಥರ ತೊಂದರೆಗಳಿರುತ್ತೆ. ಕೆಲವ್ರಿಗೆ ಫೈನಾನ್ಷಿಯಲಿ, ಕೆಲವ್ರಿಗೆ ಬಂದು ಫಿಸಿಕಲಿ, ಕೆಲವ್ರಿಗೆ ಮೆಂಟಲಿ, ಈ ರೀತಿ ತೊಂದರೆಗಳಿದ್ದೇ ಇರುತ್ತೆ. ಆದರೂ ಹೆಣ್ಮಕ್ಳಿಗೆ ಯಾವುದು ಏನೂ ಅಸಾಧ್ಯ ಅಲ್ಲ. ಫಸ್ಟ್ ಅದನ್ನ ಮನಸ್ಸಲ್ಲಿ ಇಟ್ಕೊಳ್ಳಿ. ತುಂಬ ಜನ ಲೋವಾಗಿ ಫೀಲ್ ಮಾಡ್ಕೋಬೇಡಿ. ನಿಮ್ಮನ್ನು ನೀವೇ ಕಮ್ಮಿಯಾಗಿ ಎಡೆ ಹಾಕ್ಕೋಬೇಡಿ. ನಿಮ್ಮಿಂದ ಏನು ಸಾಧ್ಯ, ನಿಮ್ಮಿಂದ ಏನು ಪ್ರತಿಭೆ ಇದೆ, ಅದರಲ್ಲಿ ಏನು ಅರ್ನ್ ಮಾಡೋಕ್ಕೆ ಸಾಧ್ಯ, ಆದಷ್ಟು ದಾರಿ ಯಾವುದಿದೆ ಅಂಥದ್ರ ಕಡೆ ನೋಡಿ. ಪ್ರಾಬ್ಲಮ್ಸ್ ಕಡೆ ಯೋಚನೆ ಮಾಡಬೇಡಿ. ಸಾಲ್ವ್ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ನೀವು ಯೋಚನೆ ಮಾಡಿದ್ರೆ ಖಂಡಿತವಾಗ್ಲೂ ದಾರಿ ಉಳಿಯುತ್ತೆ. ನಾವು ತೊಂದರೆಗಳ ಬಗ್ಗೆ ಯೋಚನೆ ಮಾಡ್ಕೊಳ್ತಾ ಕೂತ್ಕೊಂಡ್ರೆ ತೊಂದರೆಗಳು ಜಾಸ್ತಿ ಆಗ್ತವೆ. ಸೊ ಇದನ್ನು ನೀವು ಒಂದ್ಸಲಿ ಯೋಚನೆ ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮಗಿದು ವರ್ಕೌಟ್ ಆಗುತ್ತೆ. ಮನೆಯೆಲ್ಲ ಒರೆಸಿ ಹೊಸ್ಲಿಗೆ ಅರ್ಶಿನ ಕುಂಕುಮ ಇಟ್ಟು ದೇವರ ಸಾಮಾನು ಏನಿರತ್ತೆ ಅದನ್ನೆಲ್ಲ ವಾಶ್ ಮಾಡಿ ನೀಟಾಗಿ ಸ್ಟ್ಯಾಂಡ್ ಎಲ್ಲನೂ ಕ್ಲೀನ್ ಮಾಡಿಕೊಂಡೆ. ಯಾಕಂದರೆ ಹಾಸ್ಪಿಟ್ಲಿಂದ ಬಂದಮೇಲೆ ನಾನು ಕ್ಲೀನ್ ಮಾಡ್ಕೊಂಡಿರಲಿಲ್ಲ. ಹಾಗಾಗಿ ಎಲ್ಲನೂ ಕ್ಲೀನ್ ಮಾಡಿ ಹೂವು ಇಟ್ಟು ಕಲಶ ಎಲ್ಲ ರೆಡಿ ಮಾಡಿ ಆಮೇಲೆ ನಾನು ಫ್ರೆಶ್ ಅಪ್ ಆಗಿಬಿಟ್ಟು ಆಮೇಲೆ ದೇವ್ರಿಗೆ ದೀಪ ಹಚ್ಚಿ ಪೂಜೆ ಮಾಡಿಕೊಂಡೆ. ಈ ಥರ ನನಗೆ ಮಾಡ್ಕೊಂಬಿಟ್ಟೆ ಅಂತಂದರೆ ನನಗೊಂಥರ ಆರಾಮ ಅನಿಸುತ್ತೆ, ನೆಮ್ಮದಿ ಅನಿಸುತ್ತೆ. ಸೊ ಫಸ್ಟಾಗಿ ಹೂವು ಸಿಗುತ್ತಾ ಅಂತಲೇ ಕಾಯಬೇಕು, ಆ ರೀತಿ ಪರಿಸ್ಥಿತಿ ಆಗಿತ್ತು. ಯಾಕಂದರೆ ಗಣೇಶ ಕೂರಿಸಿದ್ರಲ್ವ ಊರಲ್ಲಿ, ಸೊ ತುಂಬ ಹೂವುಗಳನ್ನ ಜನ ತಗೊಳ್ತಾಯಿದ್ರು. ಹಾಗಾಗಿ ರಿಕ್ವೆಸ್ಟ್ ಮಾಡಿ ಅವರು ದಿನ ತಂದು ಕೊಡೋರ ಹತ್ರ ಕೇಳಿ ತರಿಸ್ಕೊಂಡಿದ್ದೆ. ಸೊ ಪೂಜೆ ಎಲ್ಲ ಮಾಡಿದ್ಮೇಲೆ ಒಂಥರ ನಮಗೆ ಒಂಥರ ಖುಷಿ. ಇದು ಎಲ್ಲ ಗೃಹಿಣಿಯರಿಗೂ ಆಗುವಂತಹ ಒಂದು ಅನುಭವ. ಸೊ ಫಸ್ಟಾಗಿ ಏನು ಗೊತ್ತಾ, ಒಂದು ದೊಡ್ಡ ಖುಷಿ ಏನು ಅಂತಂದರೆ ಮನೇಲಿ ಪೂಜೆ ಮಾಡೋದು ಮತ್ತು ನಮಗೆ ಅಂತ ಏನಾದರೂ ಬೇಡ್ಕೊಳ್ಳೋದು, ಒಳ್ಳೆ ಅಡುಗೆಗಳನ್ನ ಅವತ್ತಿನ ದಿವಸ ಮಾಡಿ ಖುಷಿಯಾಗಿ ನೆಗೆಟಿವಿಟಿ ಏನಿದ್ರೂ ಅದನ್ನು ಎಲ್ಲನೂ ಫಸ್ಟು ಹೋಗಲಾಡಿಸ್ಕೊಂಡು ನಮ್ಮ ಮನಸ್ಸಲ್ಲಿರುವಂತಹ ಆಸೆಗಳನ್ನ ನೆರವೇರ್ಸಪ್ಪ ಅಂತ ಹೇಳಿ ದೇವ್ರಿಗೆ ಪೂಜೆ ಮಾಡೋದು ಬಂದು ಒಂದು ಒಳ್ಳೆ ಖುಷಿಯನ್ನು ಕೊಡುತ್ತೆ. ಹಾಗೆ ಬಂದು ಅಟ್ಲೀಸ್ಟ್ ವೀಕ್ಲಿ ಒನ್ಸ್ ಆದ್ರೂ ಒಂದು 100 ರೂಪಾಯಿನೋ 200 ರೂಪಾಯಿನೋ ನಾವು ಎತ್ತಿಡೋದು ತುಂಬಾ ಒಳ್ಳೆಯದು. ನಮ್ಮ ಕೈಲಿ ಕಡಿಮೆ ಅಂತ ಅಂದ್ಕೊಳ್ಳೋಕೆ ಹೋಗಬೇಡಿ. 10 ರೂಪಾಯಿಂದ 20 ರೂಪಾಯಿಂದ ಸೇವಿಂಗ್ಸ್ ಸ್ಟಾರ್ಟ್ ಮಾಡಿದ್ರೆ ಖಂಡಿತವಾಗ್ಲೂ ಮುಂದಕ್ಕೆ ಒಂದು ಒಳ್ಳೆಯ ಸೇವಿಂಗ್ಸ್ ಅನ್ನೋದು ನಮ್ಮ ಕೈಲಿ ಮಾಡೋದಕ್ಕೆ ಸಾಧ್ಯ. ಸೊ ನಾನು ಫಸ್ಟಾಗಿ ಯಾವತ್ತೂ ಅದೇ ಅಂದ್ಕೊಳ್ಳೋದು, ಈ ಕೂಡಿಡಬೇಕು, ಇದೇ ನನ್ನ ಮನಸ್ಸಲ್ಲಿ ಯಾವಾಗಲೂ. ಯಾಕಂದರೆ ನಮಗೆ ನಾವೇ ಅನ್ನೋದು ಯಾವಾಗಲೂ ಮನಸ್ಸಲ್ಲಿರುತ್ತೆ ನನಗೆ. ಸೊ ನೀವು ಅದೇ ಥರ ಟ್ರೈ ಮಾಡಿ ನೋಡಿ. ಇದನ್ನು ಒಂದು ವಾರ ಅಲ್ಲ, ಯಾವಾಗಲೂ ಪಾಲನೆ ಮಾಡಬೇಕು. ಆವಾಗ ಒಳ್ಳೆಯ ಅಮೌಂಟನ್ನು ಸೇವ್ ಮಾಡ್ಬೋದು.
ಈ ಸ್ಯಾರಿ ಬಂದು ನಾನು ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಿದ್ದಿದ್ದು. ಸುಮಾರು ಈ ಸೀರೆ ತೊಗೊಂಡು ನಾನೊಂದು 5 ವರ್ಷ ಆಗ್ತಾ ಬಂತು. ಸೊ ಈ ಸ್ಯಾರಿ ಎಷ್ಟು ಟೋಟಲ್ ಕಲರ್ ಇದೆ ಅಂತಂದರೆ 4 ಕಲರ್ ಇದೆ. 4 ಕಲರ್ ಸ್ಯಾರಿ ಇದು. ಇದರಲ್ಲಿ ಬುಟ್ಟ ಡಿಸೈನ್ ಕೊಟ್ಟಿದ್ದಾರೆ. ಇದು ಗೋಲ್ಡನ್ ಕಲರಲ್ಲಿ ಸ್ಯಾರಿ ಪೂರ್ತಿ ಬಂದು ಇದು ಬರುತ್ತೆ. ಈ ಸೀರೆ ಬಂದು ನನಗೆ ಇನ್ನೊಂದು ಇದರಲ್ಲಿ ಯಾಕೆ ಜಾಸ್ತಿ ಉಡಲ್ಲ ಅಂತಲೂ ಹೇಳ್ತೀನಿ ನಾನು. ಆಲ್ಮೋಸ್ಟ್ ಶಿಫಾನ್ ಸ್ಯಾರೀಸ್ ಎಲ್ಲ ತುಂಬ ತೆಳುವಿರುತ್ತಲ್ಲ, ಸೊ ಅದೊಂದೇ ಡಿಸ್ಅಡ್ವಾಂಟೇಜು. ಅದು ಬಿಟ್ಟರೆ ಇನ್ನೇನು ಇದರಲ್ಲಿ ತೊಂದರೆ ಇಲ್ಲ. ಬಟ್ ವಿಯರ್ ಮಾಡಿದಾಗ ಲೈಟ್ ವೆಯ್ಟ್ ಆಗಿರುತ್ತೆ ನಮಗೆ. ಸೊ ಎಲ್ಲಾದರೂ ದೇವಸ್ಥಾನಕ್ಕೆ ಹೋಗುವಾಗ ಸಿಂಪಲಲ್ಲಿ ಮನೇಲಿ ಪೂಜೆ ಆ ಥರ ಏನಾದರೂ ಇತ್ತು, ಸಿಂಪಲ್ ಫಂಕ್ಷನ್ಸ್ಗೆಲ್ಲನೂ ಇದು ಸಿಕ್ಕಾಪಟ್ಟೆ ಸೂಟ್ ಆಗುತ್ತೆ. ತುಂಬ ತೂಕದ ಸೀರೆ ಉಟ್ಕೊಳ್ಳಲ್ಲ ನಾನು, ನನಗೆ ಬಾರ್ಡ್ರ್ ಸೀರೆ ಎಲ್ಲ ನನಗೆ ಇಷ್ಟ ಆಗಲ್ಲ. ನನಗೆ ಲೈಟ್ ವೆಯ್ಟಾಗಿರಬೇಕು ಅನ್ನೋರಿಗೆ ಈ ರೀತಿ ಸ್ಯಾರಿ ಬಂದು ಸಿಕ್ಕಾಪಟ್ಟೆನೇ ಇಷ್ಟ ಆಗುತ್ತೆ. ನಿಜವಾಗ್ಲೂ ನನಗಿದು ತುಂಬ ಇಷ್ಟ ಆಗಿ ತೊಗೊಂಡಿದ್ದು. ಈ ಸ್ಯಾರಿ ಪ್ರೈಸ್ ಬಂದು 750. ಅಂದರೆ ನಾನು ತೊಗೊಂಡಿದ್ದು ಮೇ ಬಿ 2019 ಇಲ್ಲ 18 ಅನ್ಕೋತೀನಿ, ಸರಿಯಾಗಿ ನೆನಪಿಲ್ಲ ನನಗೆ. ಸೀರೆ ಪೂರ್ತಿ ಈ ರೀತಿ ಇದೆ, ಬಟ್ ಸ್ವಲ್ಪ ತೆಳುವು. ಸೊ ನೀವು ಇದಕ್ಕೆ ಆರಾಮಾಗಿ ಬಂದು ಈ ಕಲರಲ್ಲೂ ಒಳಗಡೆ ಪೆಟ್ಟಿಕೋಟ್ ಯೂಸ್ ಮಾಡ್ಬೋದು, ಇಲ್ಲಾಂದರೆ ಬ್ಲೂ ಕಲರಲ್ಲಿ ಕೂಡ ಯೂಸ್ ಮಾಡ್ಬೋದು. ಒಟ್ಟಿನಲ್ಲಿ ಇದರಲ್ಲಿ ಯಾವುದಾದ್ರೂ ಒಂದು ಕಲರಲ್ಲಿ ನೀವು ಪೆಟಿಕೋಟ್ಸನ್ನು ಬಂದು ಯೂಸ್. ಸೊ ಇದು ನನಗೆ ಬಂದು ಡೌನಿಗೆ ಬರುತ್ತೆ. ಇದು ಫಾಲ್ ಹಾಕ್ಸಿರೋದು. ನಿಮಗೆ ಬೇಕು ಬೇಡ ಅನ್ನೋದು ನಿಮಗೆ ಯಾವ ಕಲರ್ ಬೇಕೋ ಆ ಕಡೆ ಬೇಕಾದರೆ ಫಾಲ್ ಹಾಕ್ಸ್ಕೊಬೋದು. ಸೊ ಇದು ಆಲ್ಮೋಸ್ಟಾಗಿ ಇದನ್ನು ನಾನು ಉಟ್ಟಿದ್ರೆ ಒಂದು 4-5 ಸತಿ ಕೂಡ ಉಟ್ಟಿರಲ್ಲ. ಸೊ ನನಗೆ ಇದರಲ್ಲಿ ನನಗೆ ಸೇಮ್ ಸ್ಯಾರಿ ಇದು ಹೆಂಗಿದೆಯೋ ಹಂಗೇನೆ ಬ್ಲೌಸು ಕೂಡ ಸ್ಟಿಚ್ ಮಾಡಿಸಿರೋದು ಇದು. ಸೊ ಇದಕ್ಕೆ ಸಪ್ರೇಟಾಗಿ ಬ್ಲೌಸು ಇಲ್ಲ, ಸಪ್ರೇಟಾಗಿ ಇದಕ್ಕೆ ಬಂದಿಲ್ಲ, ಸ್ಯಾರಿ ಒಳಗಡೆನೆ ಬಂದಿತ್ತು. ಸೊ ಸ್ಯಾರಿಗೆ ಬ್ಲೌಸ್ ಈ ರೀತಿ ಹೊಲಿಸಿದ್ದೆ ನಾನು, ಚಿಕ್ಕದಾಗಿ ಈ ರೀತಿ ಕೈದು ಕೊಡಿಸಿ, ಮತ್ತು ಫುಲ್ ಎಂಟೈರ್ ಆಗಿ ಸ್ಯಾರಿಗೆ ಈ ರೀತಿ ಬ್ಲೌಸ್ ಬರುತ್ತೆ, ಹಿಂದೆಗಡೆ ಕೂಡ ಈ ರೀತಿ. ಇದಕ್ಕೆ ಯಾವುದೇ ರೀತಿ ಡಿಸೈನ್ ಎಲ್ಲ ಜಾಸ್ತಿ ಇಡಿಸಿಲ್ಲ ನಾನು, ಸಿಂಪಲ್ಲಾಗಿ ಗೋಲ್ಡನ್ ಕಲರಲ್ಲಿ ಪೈಪಿಂಗ್ ಇಡಿಸಿದ್ದೀನಿ. ಸೊ ಈ ರೀತಿ ಸಿಂಪಲ್ ಬ್ಲೌಸ್ ಹೊಲ್ಸ್ಕೊಂಡಿರೋದು. ನಮ್ಗೆ ಯಾವ ಕಲರ್ ಬೇಕೋ ಆ ಕಲರ್ ಅವ್ರು ಹೇಳಿದ್ರೆ ಈ ಕೈಗೆ ಕೂಡ ಅವರು ಮ್ಯಾಚ್ ಮಾಡಿ ಹಾಕ್ತಾರೆ. ಆರೆಂಜ್ ಬೇಕಾ ಆರೆಂಜು, ಇಲ್ಲ ಸ್ಕೈ ಬ್ಲೂ, ನಿಮ್ಗೆ ಯಾವ ಥರ ಮಿಕ್ಸ್ ಮ್ಯಾಚ್ ಕೂಡ ಮಾಡ್ಕೋಬೋದು ಇದಕ್ಕೆ. ಸೊ ಇದು ಇದರಲ್ಲಿ ಸ್ಯಾರಿ ಬಂದು ಈ ರೀತಿ, ಮತ್ತು ಸ್ವಲ್ಪ ತೆಳುವು ಅಷ್ಟೇ ಸ್ಯಾರಿ. ಇದು ನಾವು ಏನು ನೆರಿಗೆ ಇಟ್ಕೊಳ್ತೀವಿ ಅದಕ್ಕೆಲ್ಲನೂ ನೀಟಾಗಿ ಪ್ಲೇಟ್ಸನ್ನು ಇನ್ನೊಂದು ಸ್ವಲ್ಪ ಜಾಸ್ತಿ ಹತ್ತತ್ರ ಹತ್ತತ್ರ ಇಟ್ಟು ಉಟ್ಕೋಬೇಕಾಗತ್ತೆ. ಮತ್ತು ಇಲ್ಲಿಗೆ ಒಂದು ಪಿನ್ ಹಾಕ್ಕೋಬೇಕು, ಯಾಕಂದರೆ ಇದು ಲೈಟ್ ವೈಟ್ ಇರೋದ್ರಿಂದ ಒಂದು ಸ್ವಲ್ಪ ಜರುಗ್ತಾನೆ ಇರುತ್ತೆ ಎಷ್ಟೇ ಟೈಟಾಗಿ ನಾವು ಉಟ್ಕೊಂಡ್ರು ಕೂಡ. ನೆಕ್ಸ್ಟ್ ಬಂದು ಇದನ್ನು ಸಣ್ಣ ಇರೋರು ಇಲ್ಲಾಂದರೆ ಸ್ವಲ್ಪ ದಪ್ಪ ಇರೋರು ಉಟ್ಕೊಂಡ್ರು ಚೆನ್ನಾಗಿ ಕಾಣಿಸುತ್ತೆ, ಅಷ್ಟು ಚೆನ್ನಾಗಿದೆ ಸ್ಯಾರಿ. ಆಗೆಲ್ಲ ಸಿಕ್ಕಾಪಟ್ಟೆ ಕ್ರೇಜು, ಶಿಫಾನ್ ಸ್ಯಾರೀಸ್ ಅಂದರೆ ಆಗೆಲ್ಲ ಜಾಸ್ತಿನೇ ಕ್ರೇಜ್ ಇತ್ತು ಆ ಟೈಮಲ್ಲಿ, ಈಗಲೂ ಇದೆ ಅನಿಸುತ್ತೆ. ಸೊ ನಾನು ಅವಾಗ ತೊಗೊಂಡಿದ್ದಿದ್ದು ಕಲರು ಇದೇ ಕಲರಲ್ಲೇ ನನಗೆ ಒಂದೇ ಇದ್ದಿದ್ದು. ಫುಲ್ಲಾಗೆ ರೆಡ್ ಒಂದಿದೆ ನನ್ನ ಹತ್ರ, ಅಂದರೆ ಇದೇ ಡಿಸೈನಲ್ಲೇ ಸೇಮು ಫುಲ್ ರೆಡ್ ಇದೆ. ಮತ್ತು ನೇವಿ ಬ್ಲೂ ಇದೆ, ನೇವಿ ಬ್ಲೂ ಒಂದಿದೆ, ಮತ್ತು ಗ್ರೀನ್, ರಾಮ ಗ್ರೀನ್ ಒಂದಿದೆ. ಸೊ ಸುಮಾರು ಸೀರೆಗಳು ಶಿಫಾನ್ ಸ್ಯಾರೀಸಲ್ಲೇ ಇದೆ ನನ್ನ ಹತ್ರ. ಮತ್ತು ಪೀಚ್ ಕಲರ್ ಕೂಡ ತೊಗೊಂಡಿದ್ದೆ ನಾನು. ಸೊ ಈ ಸ್ಯಾರಿ ಯಾವಾಗಾದರೂ ದೇವಸ್ಥಾನಕ್ಕೆ ಹೋದಾಗ ಆವಾಗ ನಾನು ಉಟ್ಕೊಳ್ತೀನಿ. ಈ ಸ್ಯಾರಿ ಹಾಕ್ಕೊಳ್ಳುವಾಗ ಸ್ವಲ್ಪ ಪಿನ್ಸ್ ಜಾಸ್ತಿ ಯೂಸ್ ಮಾಡಬೇಕು. ಇಲ್ಲಿ ನೆರಿಗೆ ಸೆರ್ಗಿಗೆ ಒಂದು ಹಾಕಬೇಕು, ಮತ್ತು ಇಲ್ಲಿ ನೆರಿಗೆ ಹಾಕ್ಕೊಂಡಾಗ ಇಲ್ಲೊಂದು ಹಾಕೋಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟು ನಾರ್ಮಲಾಗೆ ನಮಗೆ ಇಲ್ಲಿ ಸೆರಗ ಹತ್ರ ಹೊಟ್ಟೆ ಹತ್ರ ಕೂಡ ಒಂದು ಪಿನ್ ಮಾಡ್ಕೋಬೇಕು. ಸ್ವಲ್ಪ ಗಾಳಿಗೆಲ್ಲ ಸ್ವಲ್ಪ ಜಾಸ್ತಿ ಇದು ಲೈಟ್ ವೈಟ್ ಆಗಿರೋದ್ರಿಂದ ಒಂದು ಸ್ವಲ್ಪ ನಮಗೆ ಒಂಥರ ಅನ್ಕಂಫರ್ಟಬಲ್ ಫೀಲ್ ಅನಿಸುತ್ತೆ. ಸೊ ಪಿನ್ಸ್ ಎಲ್ಲ ನೀಟಾಗಿ ಹಾಕ್ಕೊಂಡು ಒಂದು ಸ್ವಲ್ಪ ಕಂಫರ್ಟಬಲ್ ಆಗಿ ನಾವು ಉಟ್ಕೊಂಡ್ವಿ ಅಂದರೆ ಒಂದು ಒಳ್ಳೆ ಲುಕ್ ಕೊಡುತ್ತೆ ಈ ಸ್ಯಾರಿ. ಸೊ ಒಂದು ಒಳ್ಳೆ ಜುಮ್ಕ, ಒಂದು ಚಿಕ್ಕದಾಗಿ ಒಂದು ಚೈನು, ಆ್ಯಂಡ್ ನೆಕ್ಸ್ಟು ಈ ಸ್ಯಾರಿ ಹಾಕ್ಕೊಂಡು ಸಿಂಪಲಾಗಿ ಒಂದು ಚಿಕ್ಕದಾಗಿ ಒಂದು ಕನಕಾಂಬ್ರ ಹೂ ಇಟ್ಕೊಂಡ್ರೆ, ಮಲ್ಲಿಗೆ ಹೂ ಇಟ್ಕೊಂಡ್ರೆ ಅಷ್ಟೇ ಚೆನ್ನಾಗಿ ಕಾಣಿಸುತ್ತೆ. ಸೊ ಇದು ಇವಾಗ ಇದೆಯಾ ಅನ್ನೋದು ಗೊತ್ತಿಲ್ಲ ಫ್ಲಿಪ್ಕಾರ್ಟಲ್ಲಿ, ಮೇ ಬಿ ಕಲರ್ಸ್ ಚೇಂಜ್ ಆಗಿರ್ಬೋದು, ಚೆಕ್ ಮಾಡಿ ನೋಡಿ. ಜಸ್ಟ್ ಶಿಫಾನ್ ಸ್ಯಾರಿ ಅಂತ ಹಾಕ್ಬಿಟ್ಟು ನೀವು ಫ್ಲಿಪ್ಕಾರ್ಟಲ್ಲಿ ಹುಡುಕಿದ್ರೇ ಬರುತ್ತೆ, ಸಿಕ್ಕಾಪಟ್ಟೆ ಸ್ಯಾರೀಸ್ ಬರುತ್ತೆ. ಚೆಕ್ ಮಾಡಿ ನೀವು ಬೇಕಾದರೆ ತಗೊಳ್ಳಿ. ನಾನು ನನ್ನ ಒಂದು ಇದೇ ಚಾನಲಲ್ಲೇ ಶಿಫಾನ್ ಸ್ಯಾರೀಸ್ ಕಲೆಕ್ಷನ್ ಅಂತ ಹೇಳಿನೇ ನಾನೊಂದು ವೀಡಿಯೋನೇ ಹಾಕಿದ್ದೆ, ಸ್ಯಾರಿ ಕಲೆಕ್ಷನ್. ಸೊ ಶಿಫಾನ್ ಸ್ಯಾರೀಸ್ದು ಕಲೆಕ್ಷನ್ಸ್ ನಾನು ಹಾಕಿದ್ದೀನಿ ವೀಡಿಯೋ, ಬೇಕು ಅಂದರೆ ಅದು ಎಂಡ್ ಸ್ಕ್ರೀನಲ್ಲಿ ಕೊಡ್ತೀನಿ ನೋಡಿ.